ಶ್ರೀರಾಮ ಸಮರ್ಥ. ಮೇ ಹತ್ತೊಂಬತ್ತು. ಭಗವಂತನ ಪ್ರೇಮ ಬೆಳೆಯುವಂಥ ಕರ್ಮ ಮಾಡಬೇಕು. ಜಗತ್ತಿನಲ್ಲಿ ಕೊಡತಗೊಳ್ಳುವ ನಿಯಮವೇ ಇರುತ್ತದೆ. ಕಟ್ಟಿಗೆ ಎರಡು ತುಂಡುಗಳನ್ನು ಜೋಡಿಸಬೇಕಾದರೆ ಪ್ರತಿಯೊಂದರಲ್ಲಿಯ ಸ್ವಲ್ಪ ಸ್ವಲ್ಪ ಭಾಗವನ್ನು ಕೆತ್ತಿ ಒಂದರಲ್ಲೊಂದು ಕೂಡಿಸುತ್ತಾರೆ. ಇದರಿಂದ ಉತ್ತಮ ಜೋಡಣೆಯಾಗುತ್ತದೆ. ಇದರಂತೆ ಪ್ರತಿಯೊಬ್ಬ ಮನುಷ್ಯನು ತನ್ನಲ್ಲಿಯ ಸ್ವಲ್ಪ ಸ್ವಲ್ಪ ದೋಷಗಳನ್ನು ಕೆತ್ತಿ ತೆಗೆದದ್ದಾದರೆ ಪರಸ್ಪರರಲ್ಲಿಯ ಪ್ರೇಮವೆಂಬ ಜೋಡಣೆಯು ಸುಂದರವಾಗಿ ಕೂಡುತ್ತದೆ. ಇದಕ್ಕಾಗಿ ವಿಚಾರಪೂರ್ವಕ ಹಾಗೂ ಸಾವಧಾನತೆಯಿಂದ ವರ್ತಿಸುವುದು ಅವಶ್ಯವಿರುತ್ತದೆ. ಮನೆಯಲ್ಲಿಯೇ ಆಗಲಿ ಅಥವಾ ಹೊರಗೇ ಆಗಲಿ ಪ್ರೇಮದ ವರ್ಚಸ್ಸು ಇರಬೇಕೇ ಹೊರತು ಭಯದ ವರ್ಚಸ್ಸು ಇರಬಾರದು. ತಾಯಿ ಹಾಗೂ ಮಕ್ಕಳ ಪ್ರೇಮದಂತೆ ಭಗವಂತನ ಬಗ್ಗೆ ಪ್ರೇಮವಿರಬೇಕು ಹಾಗೂ ಅದರಂತೆ ನಮ್ಮ ವರ್ತನೆ ಇರಬೇಕು. ನಿಯಮವಿರುವುದೇನೆಂದರೆ ಯಾರಿಗೆ ಒಳಗೂ ಹೊರಗೂ ಭಗವಂತನ ಪ್ರೇಮ ಪ್ರಾಪ್ತವಾಗಿರುತ್ತದೆಯೋ ಅಂಥ ಮನುಷ್ಯನು ಭಗವದ್ ಭಜನೆಯಲ್ಲಿ ಕುಣಿಯತೊಡಗಿದನೆಂದರೆ ಅವನ ಸ್ಪರ್ಶ ಹೊಂದಿದವರು ಭಗವಂತನ ಪ್ರೇಮದಲ್ಲಿ ಕುಣಿಯತೊಡಗುತ್ತಾರೆ. ಭಗವಂತನ ಪ್ರೇಮವು ಒಂದು ದೊಡ್ಡ ಹುಚ್ಚು ಇರುತ್ತದೆ. ಇದು ಯಾರಿಗೆ ಲಭಿಸುತ್ತದೆಯೋ ಅವನು ನಿಜವಾಗಿಯೂ ಭಾಗ್ಯಶಾಲಿ. ಭಗವಂತನ ಪ್ರೇಮ ಪ್ರಾಪ್ತವಾಯಿತೆಂದರೆ ಅವನ ವಾಣಿಯಲ್ಲಿ ಎಲ್ಲ ಉತ್ತಮ ಗುಣಗಳು ಬರುತ್ತವೆ. ಪುಸ್ತಕಗಳನ್ನೋದಿ ಅಥವಾ ಕೇವಲ ಬುದ್ಧಿಯಿಂದ ಜಗತ್ತಿನ ನಶ್ವರತೆಯು ಎಂದೂ ತಿಳಿಯಲಾರದು. ಭಗವಂತನ ಪ್ರೇಮವು ಬೆಳೆದಂತೆ ಅದು ತಾನಾಗಿಯೇ ತಿಳಿಯುತ್ತದೆ. ಹುಗಳಾದ ಮನುಷ್ಯನಿಗೆ ಹಸಿವೆ ಇದ್ದರೂ ತಿನ್ನಲು ಬರುವುದಿಲ್ಲ ಅಥವಾ ಅನ್ನವು ರುಚಿ ಹತ್ತುವುದಿಲ್ಲ. ಅದರಂತೆ ಅಂತಃಕರಣದಲ್ಲಿ ಭಗವಂತನ ಪ್ರೇಮವಿದ್ದರೂ ನಾವು ಬಾಹ್ಯ ಪ್ರಪಂಚದಲ್ಲಿ ಆಸಕ್ತರಾಗಿರುವುದರಿಂದ ನಮಗೆ ನಾಮದ ರುಚಿಯು ಹತ್ತುವುದಿಲ್ಲ. ಬಾಯಲ್ಲಿಯ ಹುಗಳು ಕಡಿಮೆಯಾಗುವುದಕ್ಕೆ ಮೊದಲು ಔಷಧ ತೆಗೆದುಕೊಳ್ಳುವಂತೆ ನಾಮದಲ್ಲಿ ರುಚಿ ಬರಬೇಕಾದರೆ ಮೊದಲು ಪ್ರಪಂಚದಲ್ಲಿಯ ಆಸಕ್ತಿ ಕಡಿಮೆಯಾಗಬೇಕು. ಈ ಪ್ರಪಂಚದ ಆಸಕ್ತಿ ಬಿಡುವುದು ಅಥವಾ ಕಡಿಮೆಯಾಗುವುದು ಬಹಳ ಕಠಿಣ ಕೆಲಸವಾಗಿರುತ್ತದೆ. ಅದಕ್ಕಾಗಿ ಭಗವಂತನ ವಿಷಯದಲ್ಲಿ ಪ್ರೇಮ, ಅನುಸಂಧಾನ ಹಾಗೂ ಸತ್ಸಂಗ ಇವೇ ಮೂರು ಉಪಾಯಗಳಿರುತ್ತವೆ. ಭಗವಂತನು ಅನಂತರೂಪಿ ಹಾಗೂ ಅನಂತ ಕಡೆಗೆ ವ್ಯಾಪಿಸಿರುತ್ತಾನೆ. ಆದ್ದರಿಂದ ಅವನ ಪ್ರಾಪ್ತಿಗಾಗಿ ಅನಂತ ಸಾಧನೆಗಳು ಇರಲಿಕ್ಕೇ ಬೇಕು. ಅವರವರ ಮನೋರಚನೆಗೆ ಅನುಸಾರ ಪ್ರತಿಯೊಬ್ಬರೂ ಸಾಧನೆ ಮಾಡುತ್ತಾರೆ. ಆದರೆ ಈ ಎಲ್ಲ ಸಾಧನೆಗಳಲ್ಲಿ ಭಗವಂತನ ಪ್ರೇಮವು ಸಮಭಾವದಿಂದ ಇರಲೇಬೇಕು. ಭಗವಂತನ ಪ್ರೇಮವು ಯಾವುದೇ ಸಾಧನೆಯ ಪ್ರಾಣವಾಗಿರುತ್ತದೆ. ಆ ಪ್ರೇಮ ಪ್ರಾಪ್ತಿಗಾಗಿ ನಿತ್ಯ ಭಗವಂತನನ್ನು ಪ್ರಾರ್ಥಿಸಬೇಕು. ಯಾರಿಗೆ ಈ ಪ್ರೇಮ ಪ್ರಾಪ್ತವಾಗುತ್ತದೆಯೋ ಅವನು ಸೃಷ್ಟಿಯ ಕಡೆಗೆ ಕೌತುಕದಿಂದ ನೋಡುತ್ತಾನೆ. ನಿಜವಾಗಿಯೂ ಯಾರಿಗೆ ಒಮ್ಮೆ ಭಗವಂತನ ಪ್ರೇಮವು ಉಂಟಾಗುತ್ತದೆಯೋ ಅವನಿಗೆ ಬೇರೆ ಏನೂ ಅಡ್ಡ ಬರಲು ಶಕ್ಯವಿಲ್ಲ. ಭಗವಂತನ ನಾಮಕ್ಕೆ ನೀತಿಯೇ ಪಥ್ಯವಾಗಿರುತ್ತದೆ. ಇದನ್ನು ಯಾರು ಕಾಯ್ದುಕೊಳ್ಳುತ್ತಾರೋ ಅವರಿಗೆ ಭಗವಂತನ ಪ್ರೇಮ ಬಂದೇ ಬರುತ್ತದೆ. ಭಗವಂತನ ಮೇಲೆ ಅತ್ಯಂತ ನಿಷ್ಠೆಯನ್ನಿಡಬೇಕು, ಪ್ರೇಮವನ್ನಿಡಬೇಕು. ಭಗವಂತನು ಕಷ್ಟ ಸಾಧ್ಯನಾಗಿರದೆ ಸುಲಭ ಸಾಧ್ಯನಾಗಿರುತ್ತಾನೆ. ಯಾರು ಅತ್ಯಂತ ಹೀನರಲ್ಲಿ ಹೀನ, ಅಜ್ಞಾನಿಗಳಲ್ಲಿ ಅಜ್ಞಾನಿಯಾಗಿರುತ್ತಾನೋ ಅಂಥವನಿಗೂ ಕೂಡ ಭಗವಂತನು ಪ್ರಾಪ್ತವಾಗುತ್ತಾನೆ. ಇಂದಿನ ಮುಖ್ಯ ವಿಚಾರ, ಯಾರಿಗೆ ಭಗವಂತನ ಪ್ರೇಮ ಬೇಕು ಎಂದು ಅನಿಸುತ್ತದೋ ಅವರಿಗೆ ನಾಮ ತೆಗೆದುಕೊಳ್ಳುವುದೊಂದೇ ಮಾರ್ಗವಿರುತ್ತದೆ. ಸದ್ಗುರುನಾಥ ಮಹಾರಾಜ್ ಕಿ ಜೈ. ಜೈ ಜೈ ರಘುವೀರ ಸಮರ್ಥ.
ಆತ್ಮೀಯರೇ ನಮಸ್ಕಾರ. JYOTISHYA DAARI DEEPA YouTube ಚಾನಲ್ಗೆ ಸ್ವಾಗತ. ಈ ಕೂಡಲೇ ನಮ್ಮ JYOTISHYA DAARI DEEPA YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಮುಂದಿನ ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ತಪ್ಪದ ಕ್ಲಿಕ್ ಮಾಡಿರಿ.